ಹಾಯ್ ಎವ್ರಿವನ್, ನಾನು ನಿಮ್ಮ ಸಂಪದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫಿಫ್ಟೀನ್ ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಇವತ್ತು ಫೋರ್ತ್ ಡೇ, ನಾಲ್ಕನೇ ದಿನ. ನನ್ನ ವೆಯ್ಟ್ ಲಾಸ್ ಹೇಗಿದೆ, ವೆಯ್ಟ್ ಲಾಸ್ ಜರ್ನಿ ಹೇಗಿದೆ, ಅದ್ರ ಜೊತೆಗೆ ನನ್ನ ವೆಯ್ಟ್ ಲಾಸ್ ರೆಸಿಪಿಗಳು ಹೇಗಿದೆ, ತಿಂಡಿ ಹಾಗೆಯೇ ಮಧ್ಯಾಹ್ನದ ಊಟ, ನೈಟ್ ಲಂಚ್ ಕೂಡ ಹೇಗಿದೆ ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಮಧ್ಯೆ ಯಾವ ಥರ ಸ್ನ್ಯಾಕ್ಸ್ ತೊಗೋಬೇಕು ಅನ್ನೋದ್ರು ಕೂಡ ಹೇಳ್ಕೊಡ್ತೀನಿ. ಹಾಗೆಯೇ ನೀವು ಚೆನ್ನಾಗಿ ಕಾಣಿಸ್ಬೇಕಾ, ಮೊದಲು ಫಿಟ್ ಆಗ್ರಿ. ಫಿಟ್ ಆದರೆ ಆ ಫೀಲಿಂಗೇ ಬೇರೆ, ಆ ಕಾನ್ಫಿಡೆನ್ಸ್ ಇದೆಯಲ್ಲ ಅದೇ ಬೇರೆ. ಏನೇ ಮಾಡಿದರೂ ಆ ಫೀಲಿಂಗು, ಆ ಕಾನ್ಫಿಡೆನ್ಸು ಎಷ್ಟೇ ದುಡ್ಡು ಕೊಟ್ಟರೂ ಸಿಗಲ್ಲ ನಿಮಗೆ, ಅಷ್ಟು ಖುಷಿಯಾಗುತ್ತೆ. ಮೊದಲು ನೀವು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ನಿಮ್ಮ ಅಂದ ಚಂದ ಅಲ್ಲ, ಮೊದಲು ನೀವು ಫಿಟ್ ಆಗಿರಿ, ಆಗ ನೀವು ತುಂಬಾ ಚೆನ್ನಾಗಿ ಕಾಣ್ತೀರ. ಹಾಗೆಯೇ ಯಾರಿಗೆಲ್ಲ ನಾನು ಮಾಡ್ತಾ ಇರೋಂತಹ ವಿಡಿಯೋ ಇಷ್ಟ ಆಗ್ತಿದೆ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಕೊಡಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ನಾವು ಫಿಫ್ಟೀನ್ ಡೇಸ್ ವೆಯ್ಟ್ ಲಾಸ್ ಚಾಲೆಂಜ್ನ ತೊಗೊಂಡಿದ್ದೀವಿ ಅಲ್ವಾ. ದಿನನಿತ್ಯದಲ್ಲಿ ಸ್ವಲ್ಪ ವೆಯ್ಟ್ ಲಾಸಲ್ಲಿ ಏರಿಳಿತಗಳು ಬಂದೇ ಬರುತ್ತೆ. ಅಂದರೆ ನಿದ್ರೆ ಸರಿಯಾಗಿ ಆಗಿಲ್ಲ ಅಂದ್ರೂ ವೆಯ್ಟ್ ಲಾಸಲ್ಲಿ ಸ್ವಲ್ಪ ಏರಿಳಿತ ಬರುತ್ತೆ. ಪೀರಿಯಡ್ಸ್ ಹತ್ರ ಬಂದ್ರೂ ಆ ಥರ ಆಗುತ್ತೆ. ಅಕಸ್ಮಾತ್ ವಾಶ್ರೂಮ್ಗೆ ಹೋಗಿಲ್ಲ ಅಂದ್ರೂ ವೆಯ್ಟಲ್ಲಿ ಅವಾಗವಾಗ ಮಿಸ್ಟೇಕ್, ಒಂದು ಸಲ ಏರೋದು ಒಂದು ಸಲ ಇಳಿಕೆ ಖಂಡಿತ ಬಂದೇ ಬರುತ್ತೆ ವೆಯ್ಟ್ ಲಾಸ್ದು. ಆ ಅದಕ್ಕೋಸ್ಕರ ನೀವು ರಿಸಲ್ಟ್ ಸರಿಯಾಗಿ ಬರ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಫಿಫ್ಟೀನ್ ಡೇಸ್ ಚಾಲೆಂಜ್ ತೊಗೊಂಡಿದ್ದೀರಿ, ಡೈಲಿ ಚಾಲೆಂಜ್ ಎಲ್ಲ ಇದು. ಗ್ರಾಮ್ಗಳು ಒಂದು ಒಂದೊಂದು ದಿನ ಹೆಚ್ಚಾಗ್ಲೂಬೋದು, ಒಂದೊಂದು ದಿನ ಕಮ್ಮಿನೂ ಆಗ್ಬೋದು. ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಡೈಲಿ ನಿಮ್ಮ ಏನು ಡಯಟ್ ಇದೆ, ನಿಮ್ಮ ರೊಟೀನ್ನ ನೀವು ಇಂಪ್ರೂವ್ ಮಾಡ್ಕೋತಾ ಬನ್ನಿ. ಫಿಫ್ಟೀನ್ ಡೇಸಲ್ಲಿ ನಿಮಗಿಲ್ಲ ಅಂದರೂ ಟೂ ಕೆ ಜಿ ಆದರೂ ನೀವು ವೆಯ್ಟ್ ಲಾಸ್ ಮಾಡೋದು ಗ್ಯಾರಂಟಿ ಆಗಿರುತ್ತೆ. ನಿಮ್ಮ ಡಯಟ್ ಪ್ಲ್ಯಾನ್ ಯಾವ ಥರ ಇದೆ ಅದ್ರ ತಕ್ಕನಾಗಿ, ನಿಮ್ಮ ಆ್ಯಕ್ಟಿವಿಟೀಸ್ ಯಾವ ಥರ ಇದೆ ಅದೇ ರೀತಿ ನಿಮ್ಮ ವೆಯ್ಟು ಕೂಡ ಲೆಸ್ ಆಗ್ತಾ ಬರುತ್ತೆ. ವೆಯ್ಟ್ ಅನ್ನೋದಕ್ಕಿಂತ ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲು, ನಿಮ್ಮ ಫ್ಯಾಟು ಲೆಸ್ ಆಗ್ತಾ ಬರುತ್ತೆ. ಇಷ್ಟನ್ನು ಮಾತ್ರ ಮಾಡಿ. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ವೆಯ್ಟ್ನ ನೀವು ಮಾಡ್ತಾ ಇರ್ತೀರ, ಡಯಟ್ ಮಾಡ್ತಾ ಇರ್ತೀರ, ಬಟ್ ನಿಮ್ಮ ವೆಯ್ಟ್ ಚೆಕ್ ಮಾಡಿದಾಗ ಅಷ್ಟೇ ಇರುತ್ತೆ. ಒಂದೊಂದು ದಿನ ಒಂದು ನೂರು ಗ್ರಾಮ್ ಜಾಸ್ತಿ ಇರುತ್ತೆ, ಒಂದೊಂದು ದಿನ ಕಮ್ಮಿ ಇರಲೂಬಹುದು. ನಿಮಗೆ ಒಂಥರ ಅದನ್ನು ವೆಯ್ಟ್ ನೋಡಿದಾಗ ಒಂಥರ ಫೀಲ್ ಆಗಬಾರ್ದು, ಏ ಏನಪ್ಪ ಇದು ಯಾವಾಗಲೂ ಲೆಸ್ಸೇ ತೋರಿಸಲ್ಲ, ಈ ಥರನೇ ಇರುತ್ತಲ್ಲ ನನ್ನ ಡಯಟಲ್ಲಿ ಅಂತ. ಖುಷಿ ಪಡ್ರಿ, ನಿಜವಾಗ್ಲೂ ನೀವು ಖುಷಿ ಪಡಬೇಕು ಈ ವಿಚಾರಕ್ಕೆ. ವೆಯ್ಟ್ ಗೈನ್ ಆಗ್ತಾ ಇಲ್ಲ, ನಾನು ನಾನು ಡಯಟ್ ಮಾಡೋದ್ರಿಂದ ಅಷ್ಟರಲ್ಲೇ ಇದ್ದೀನಿ, ನಾನು ಸ್ವಲ್ಪ ಲೆಸ್ ಆದರೂ ಪರವಾಗಿಲ್ಲ, ವೆಯ್ಟ್ ಅಂತೂ ಗೈನ್ ಆಗ್ತಾ ಇಲ್ಲ ಅಂತ ಖುಷಿ ಪಡಬೇಕು ನೀವು. ನಿಜವಾಗ್ಲೂ ಒಳ್ಳೆ ಡಯಟ್ ಮಾಡ್ತಾ ಇದ್ದೀರಾ, ನೀವು ವಾಕ್ ಮಾಡ್ತಾ ಇದ್ದೀರಾ, ವರ್ಕೌಟ್ ಮಾಡ್ತಾ ಇದ್ದೀರಾ, ನೀವು ಆ್ಯಕ್ಟಿವ್ ಆಗಿದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವೆಯ್ಟ್ ಲಾಸ್ ಆಗ್ತಾನೆ ಬರುತ್ತೆ. ಅದರಲ್ಲೂ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತೂ ಲಾಸ್ ಆಗ್ತಾ ಬರುತ್ತೆ. ನಾನು ಹೇಳ್ತಾ ಇರೋಂಥ ರೆಸಿಪಿಗಳನ್ನ ನೀವು ತಿಂತಾ ಬಂದರೆ ನಿಜವಾಗ್ಲೂ ಬ್ಯಾಡ್ ಕೊಲೆಸ್ಟ್ರಾಲ್ ಲೆಸ್ ಆಗ್ತಾ ಬರುತ್ತೆ. ಅದೇ ರೀತಿ ನಿಮ್ಮ ಕ್ಯಾಲರೀಸು ಕೂಡ ಬರ್ನ್ ಆಗ್ತಾ ಬರುತ್ತೆ. ಇದರಿಂದ ನೀವು ನಿಜವಾಗ್ಲೂ ವೆಯ್ಟ್ ಲಾಸ್ನ ಮಾಡ್ಬೋದು. ಮಸಲ್ಸ್ ಲಾಸ್ ಅಂತೂ ಆಗಲ್ಲ. ನಾನು ಹೇಳೋಂಥ ರೆಸಿಪಿಯಲ್ಲಿ ನಿಮ್ಮ ಮಸಲ್ಸ್ ಲಾಸ್ ಮಾಡಿಕೊಂಡು ಸ್ಕಿನ್ ಲೂಸ್ ಮಾಡಿಕೊಂಡು ವಯಸ್ಸಾದವ್ರ ಥರ ಕಾಣೋ ರೀತಿ ಅಂತೂ ಆಗಲ್ಲ. ಅಂದರೆ ತುಂಬ ವೀಕ್ ಆದವ್ರ ಥರ, ಕಾಯಿಲೆಸ್ರ ಥರ ಕಾಣ್ತಾರಲ್ಲ ಆ ಥರ ಅಂತೂ ಕಾಣಿಸಲ್ಲ. ನಿಜವಾಗ್ಲೂ ಫಿಟ್ಟಾಗಿ ಕಾಣ್ತೀರಾ. ಏಕೆಂದರೆ ನಾನು ತೋರಿಸೋ ಅಂಥದ್ರಲ್ಲಿ ಪ್ರೋಟೀನ್ ಆಗಲಿ ಹಾಗೆಯೇ ವಿಟಮಿನ್ಸ್ ಆಗಲಿ ಪ್ರತಿಯೊಂದು ತರಕಾರಿ, ಹಣ್ಣು, ಪ್ರೋಟೀನು ಎಲ್ಲನೂ ಸೇರಿಸಿ ಆ್ಯಡ್ ಮಾಡಿಕೊಂಡೆ ನಾನು ಪ್ರತಿಯೊಂದು ನಾನು ಡಯಟ್ ಫುಡ್ಡು ಅಂತ ತೋರಿಸ್ತಾ ಇರೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಹತ್ರ ಒಂದು ವೆಯ್ಟ್ ಮಿಷಿನ್ ಅಂತ ಇರಲೇಬೇಕು. ಏಕೆಂದರೆ ಡೈಲಿ ನೀವು ಮೋಟಿವೇಟ್ ಆಗಬೇಕು, ನಾನು ಚೆನ್ನಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ವೆಯ್ಟ್ ಲಾಸ್ ಮಿಷಿನ್ನ ತಂದಿಟ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ವೆಯ್ಟ್ ಲಾಸ್ ಮಿಷಿನ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಈ ಥರ ಮಾಡಿ ಒಂದು ಟೇಪ್ನ ತಗೊಳ್ಳಿ, ಅದರಲ್ಲಿ ಪ್ರತಿ ವಾರ ಮೆಸರ್ಮೆಂಟ್ನ, ನಿಮ್ಮ ಬಾಡಿ ಮೆಸರ್ಮೆಂಟ್ನ ತಗೊಳ್ಳಿ. ಇದರಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದೊಂದು ವಾರನೂ ನೀವು ಚೆಕ್ ಮಾಡ್ತಾ ಬಂದಾಗ ಅದರಲ್ಲಿ ನಿಮ್ಮ ಹತ್ರ ಇರೋಂತಹ ಡಿಫ್ರೆನ್ಸು ನಿಮಗೆ ಆ ಟೇಪಲ್ಲೇ ಗೊತ್ತಾಗ್ಬಿಡುತ್ತೆ. ನೀವು ವೆಯ್ಟ್ ಲಾಸ್ ಆಗಿದ್ದೀರಾ ಇಲ್ವಾ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಅದು ಇಲ್ವಾ ಅಂದರೆ ನಿಮ್ಮ ಹತ್ರ ಒಂದು ಟೈಟ್ ಆಗಿರೋಂತಹ ಡ್ರೆಸ್ನ ಹಾಕೊಳ್ಳಿ, ವಾರಕ್ಕೊಂದ್ಸಲ ಹಾಕಿ ಟ್ರೈ ಮಾಡಿ. ಅದಾಗಲಿಲ್ವಾ ಮತ್ತೆ ಅದೇ ಡ್ರೆಸ್ನ ಒಂದು ತಿಂಗ್ಳಿಗೆ ಹಾಕ್ಕೊಳ್ಳಿ. ಯಾಕೆಂದರೆ ವೆಯ್ಟ್ ಲಾಸ್ ರೆಸಿಪಿಗಳನ್ನ ವೆಯ್ಟ್ ಲಾಸ್ನ ಮಾಡ್ತಾ ಇರ್ತೀರಿ, ಒಂದು ವಾರಕ್ಕೆ ಹಾಕಿ ನೋಡಿ, ಅದರಲ್ಲಿ ನಿಮಗೆ ಟೈಟ್ ಆಗ್ತಿದೆ ಅಂತ ಅಂದರೆ ಅದೇ ಡ್ರೆಸ್ನ ಮತ್ತೆ ಒಂದು ತಿಂಗಳು ಬಿಟ್ಟು ಅಥವಾ ಫಿಫ್ಟೀನ್ ಡೇಸ್ ಬಿಟ್ಟು ಆ ಡ್ರೆಸ್ನ ಹಾಕ್ಕೊಂಡು ನೋಡಿ. ಅದರಲ್ಲಿ ನಿಮಗೆ ನಿಮ್ಮ ಬಾಡೀಲಿ ಆ ಡ್ರೆಸ್ಸು ಫಿಟ್ಟಾಗಿ ಸರಿಯಾಗಿ ಆಗ್ತಿದೆ, ಮೊದಲು ಟೈಟ್ ಆಗ್ತಿತ್ತು ಇವಾಗ ಪರವಾಗಿಲ್ಲ ಫಿಟ್ಟಾಗಿದೆ ಅಥವಾ ಲೂಸ್ ಆಗಿದೆ ಅಂದರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗ್ತಾ ಇದೆ ಅಂತಲೇ ಅರ್ಥ. ಇದರಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ನನ್ನ ವೆಯ್ಟ್ ಎಷ್ಟು ಲಾಸ್ ಆಗಿದೆ, ಸೂಪರಾಗಿದೆ ನನ್ನ ವೆಯ್ಟು ಲಾಸ್ ಆಗ್ತಾ ಇದ್ದೀನಿ ಅನ್ನೋ ಖುಷಿ ಹುಮ್ಮಸ್ಸು ನಿಮ್ಮಲ್ಲಿದ್ದೇ ಇರುತ್ತೆ. ಇದರಿಂದ ನಿಮಗೆ ಇನ್ನೂ ವೆಯ್ಟ್ ಲಾಸ್ ಮಾಡಬೇಕು, ನಾನು ಚೆನ್ನಾಗಿ ಫಿಟ್ಟಾಗಿ ಕಾಣಬೇಕು, ನನ್ನ ಹೊಟ್ಟೆ ಬೊಜ್ಜನ್ನು ಕೂಡ ಕರಗಿಸ್ಬೇಕು ಅನ್ನೋದು ಇನ್ನೂ ಒಂದು ಮೋಟಿವೇಟ್ ಸಿಗುತ್ತೆ ನಿಮಗೆ. ಈಗ ನಿಮಗೆ ಹೊಟ್ಟೆ ಇದೆ, ತುಂಬಾ ಹೊಟ್ಟೆಲಿ ಬೊಜ್ಜಿದೆ, ಬೆಲ್ಲಿ ಫ್ಯಾಟ್ನ ಕಮ್ಮಿ ಮಾಡ್ಕೋಬೇಕು, ಈ ಡಯಟ್ ಮಾಡ್ತಾ ಇದ್ದೀನಲ್ವ, ಈ ಫುಡ್ಡು ಮತ್ತು ವಾಕ್ ಮಾಡ್ತಾ ಇದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ ಅಂದರೆ ಫುಲ್ಲು ಹೊಟ್ಟೆ ಬೊಜ್ಜೆಲ್ಲ ಕರ್ಗೋಗುತ್ತಾ ಅಂತ ಕೆಲವರ ಡೌಟ್ಸ್ ಅಂತೂ ಇದ್ದೇ ಇರುತ್ತೆ. ಅದನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಿಮಗೆ ಮಕ್ಕಳಾಗಿದೆ, ನಿಮಗೆ ಮಕ್ಕಳಿದ್ದಾರೆ ಅಂತ ಅಂದರೆ ಸ್ವಲ್ಪ ನಿಮ್ಮ ಹೊಟ್ಟೆ ಬೊಜ್ಜು ಕರ್ಗೋದು ಕಷ್ಟ ಇರುತ್ತೆ. ಯಾಕೆಂದರೆ ಈ ಡಯಟಲ್ಲಿ ಈ ವಾಕ್ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಬೊಜ್ಜಂತೂ ಕರಗಲ್ಲ. ನೀವು ಊಟ ತಿನ್ನೋದ್ರಿಂದ, ನೀವು ಶುಗರ್ ಬಿಡ್ತೀನಿ ಅಂತ ಅಂದರೆ ನಿಮ್ಮ ವೆಯ್ಟಿಗೆ ತಕ್ಕನ ಹಾಗೆ ನಿಮ್ಮ ಹೊಟ್ಟೆನೂ ಕೂಡ ಸ್ವಲ್ಪ ಕಂಟ್ರೋಲಾಗಿ ಕರಗುತ್ತೆ ಅಷ್ಟೇ. ಅದು ಬಿಟ್ಟು ಫುಲ್ಲು ಫ್ಲ್ಯಾಟ್ ಆಗುತ್ತೆ. ತುಂಬಾ ಮೊದಲು ನಾವು ಮದುವೆಗಿಂತ ಮುಂಚೆ ಇದ್ವಲ್ವ ಆ ಥರ ಹೊಟ್ಟೆ ಇರುತ್ತೆ ಅನ್ನೋದು ಸುಳ್ಳು ಆಯಿತಾ. ಅದಕ್ಕೆ ಆದಂತಹ ಎಕ್ಸಸೈಸ್ ಇರುತ್ತೆ, ಅದೇ ರೀತಿ ಅದಕ್ಕೆ ಆದಂತಹ ಎಕ್ಸಸೈಸ್ಗಳನ್ನ ನೀವು ಮಾಡಬೇಕು. ಆಗ ಹೊಟ್ಟೆ ಸ್ಕಿನ್ನು ಟೈಟ್ ಆಗುತ್ತೆ. ಹಾಗಾಗಿ ನಿಮಗೆ ಬೆಲ್ಲಿ ಫ್ಯಾಟ್ ಕರಗಬೇಕು ಅಂದರೆ ನಿಜವಾಗ್ಲೂ ಈ ಡಯೆಟ್ ಜೊತೆಗೆ ವಾಕ್ ಜೊತೆಗೆ ಆ್ಯಕ್ಟಿವ್ ಆಗಿರೋದ್ರ ಜೊತೆಗೆ ನೀವು ವರ್ಕೌಟ್ನ ಮಾಡಲೇಬೇಕು. ಬೆಲ್ಲಿ ಫ್ಯಾಟ್ ವರ್ಕೌಟ್ನ ನೀವು ಮಾಡಲೇಬೇಕಾಗುತ್ತೆ. ಆವಾಗ ಮಾತ್ರ ನಿಮ್ಮ ಹೊಟ್ಟೆ ಬೊಜ್ಜನ್ನು ಕರಗ್ಸೋಕ್ಕೆ ಸಾಧ್ಯ. ಸುಮ್ಮನೆ ಈ ಡ್ರಿಂಕ್ ಕುಡಿದ್ರೆ ಹೊಟ್ಟೆ ಬೊಜ್ಜು ಕರಗೋಗುತ್ತೆ, ಆ ಡ್ರಿಂಕ್ ಕುಡಿದ್ರೆ ಹೊಟ್ಟೆ ಬೊಜ್ಜು ಕರಗೋಗುತ್ತೆ, ಹೊಟ್ಟೆ ಬೊಜ್ಜು ಮಾಯ ಆಗ್ಬಿಡುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದನ್ನು ನಂಬಕ್ಕೆ ಹೋಗಬೇಡಿ. ಹೊಟ್ಟೆ ಬೊಜ್ಜು ನಿಮಗೆ ಮಕ್ಕಳಾಗಿರೋದ್ರಿಂದ ಹೊಟ್ಟೆ ತುಂಬ ಎಕ್ಸ್ಪೆಂಡ್ ಆಗಿರುತ್ತೆ. ಅದಕ್ಕೋಸ್ಕರ ನಿಮ್ಮ ಹೊಟ್ಟೆ ಬೊಜ್ಜು ಕರಗಿಸೋದು ಮೊದಲು ಸ್ಕಿನ್ನ ಟೈಟ್ ಆಗಬೇಕು. ಸ್ಕಿನ್ ಟೈಟ್ ಆದರೆ ಅದ್ರ ಜೊತೆಗೆ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ನಿಮ್ಮ ಹೊಟ್ಟೆ ಸ್ಕಿನ್ನ ಟೈಟ್ ಮಾಡ್ಕೋಬೇಕು.
ಆಗ ಮಾತ್ರ ನಿಮ್ಮ ಹೊಟ್ಟೆ ಬೊಜ್ಜು ಕರಗೋಕ್ಕೆ ಸಾಧ್ಯ. ನೀವು ತಿನ್ನೋ ಫುಡ್ಡಿಂದ, ನೀವು ಮಾಡೋವಂತಹ ಲೈಟಾಗಿ ಮಾಡೋವಂಥ ಒಂದು ಅರ್ಧ ಗಂಟೆ ವಾಕಿಂದ ನಿಮ್ಮ ಹೊಟ್ಟೆ ಬೊಜ್ಜು ಕರಗಲ್ಲ. ಅದಕ್ಕೆ ಆದಂಥ ಎಕ್ಸಸೈಸ್ ಇರುತ್ತೆ, ಅದನ್ನು ನೀವು ಮಾಡಿ. ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಎಲ್ಲ ಕಡೆಯೂ ನಿಮಗೆ ವರ್ಕೌಟ್ ಎಕ್ಸಸೈಸ್ಗಳು ಇರುತ್ತೆ, ಅದನ್ನು ನೋಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ನಿಮ್ಮ ಹೊಟ್ಟೆ ಬೊಜ್ಜನ್ನ ಕಮ್ಮಿ ಮಾಡಿಕೊಡಿ. ಇದಕ್ಕಿಂತ ಬೆಸ್ಟ್ ರಿಸಲ್ಟ್ ಬೇರೆ ಯಾವುದೂ ಇಲ್ಲ. ಒಬ್ಬೊಬ್ಬರು ತಿಳ್ಕೊಂಡಿರ್ತಾರೆ ಬಿಸಿನೀರು ಕುಡಿದ್ರೆ ಹೊಟ್ಟೆ ಬೊಜ್ಜು ಕರ್ಗೋಗ್ಬಿಡುತ್ತೆ ಅಂತ. ಅದು ಹೆಂಗೆ ಕರಗುತ್ತೆ? ನಿಜವಾಗ್ಲೂ ಅದು ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಸುಳ್ಳು ಆಯಿತಾ. ಹೊಟ್ಟೆ ಬೊಜ್ಜು ಕರಗಬೇಕು ಅಂದರೆ ನಿಜವಾಗ್ಲೂ ನಿಮ್ಮ ಎಕ್ಸಸೈಸು, ನಿಮ್ಮ ಎಫರ್ಟ್ ಇಂಪಾರ್ಟೆಂಟ್ ಅಷ್ಟೇ. ಅದು ಬಿಟ್ಟು ಬಿಸಿನೀರು ಕುಡಿದ್ಬಿಟ್ರೆ ಅಥವಾ ಜೀರಿಗೆ ನೀರು ಕುಡಿದ್ರೆ, ಏನೋ ಒಂದು ನೀರು ಕುಡಿದ್ರೆ, ಬಿಸಿ ಬಿಸಿದು ಏನಾದ್ರು ಕುಡಿದ್ರೆ ಅಲ್ಲಿಗೆ ಹೊಟ್ಟೆಲಿರೋ ಅಂಥ ಕೊಲೆಸ್ಟ್ರಾಲ್ ಎಲ್ಲ ಕರ್ಗೋಗ್ಬಿಡುತ್ತೆ ಅನ್ನೋ ಒಂದು ಮೂಢನಂಬಿಕೆಯಲ್ಲಿ ಇದ್ದಾರೆ ಜನ. ನಿಜವಾಗ್ಲೂ ಆ ಥರ ಆಗಲ್ಲ. ಬಿಸಿನೀರು ಕುಡಿಯೋದು ಹೊಟ್ಟೆ ಬೊಜ್ಜಂತೂ ಕರಗಲ್ಲ ನಿಜವಾಗ್ಲೂ. ಇದು ಶುದ್ಧ ಸುಳ್ಳು. ನೀವು ಎಫರ್ಟ್ ಹಾಕಿ ಎಕ್ಸಸೈಸು, ಹೊಟ್ಟೆಗೆ ಅಂತಲೇ ಎಕ್ಸಸೈಸ್ ತುಂಬ ಕಡೆ ಇದ್ದಾವೆ, ಅದನ್ನು ನೋಡಿಕೊಂಡು ಎಕ್ಸಸೈಸ್ ಮಾಡಿ. ಬಾಡಿ ಏನೋ ಕರಗಿಸ್ಬಿಡ್ತೀರಾ, ಹೊಟ್ಟೆ ಮಕ್ಕಳಾಗಿರೋರು ಹೆಂಗ್ ಹೆಣ್ಣು ಮಕ್ಕಳು ನಿಜವಾಗ್ಲೂ ಹೊಟ್ಟೆ ಕರಗಿಸೋದು ಸ್ವಲ್ಪ ಕಷ್ಟ ಇರುತ್ತೆ. ನನ್ನಂಥ ಹೆಣ್ಮಕ್ಳಿಗೆ ಕಷ್ಟ ಇರುತ್ತೆ. ಅವ್ರು ಕರಗಿಸ್ಬೇಕು ಅನ್ನೋದಿದ್ರೆ ನೀವು ಎಕ್ಸಸೈಸ್ ಮಾಡಿಕೊಂಡೇ ಕರಗಿಸ್ಬೇಕು. ಅದು ಬಿಟ್ಟು ಬೇರೆ ಯಾವುದೇ ರೀತಿ ರಿಸಲ್ಟ್ ಇಲ್ಲ ಇದಕ್ಕೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಎಲ್ಲ ರೀತಿ ಹಣ್ಣು ತಿಂದರೆ ವೆಯ್ಟ್ ಲಾಸ್ ಮಾಡ್ಬೋದಾ ಅನ್ನೋದಾದರೆ ಕೆಲವೊಂದು ಹಣ್ಣುಗಳನ್ನು ನಾನು ಇಲ್ಲಿ ಹೇಳ್ತೀನಿ. ವೆಯ್ಟ್ ಲಾಸ್ ಆಗೋವಂತಹ ಹಣ್ಣುಗಳು ಅಂದರೆ ಸೀಬೆಹಣ್ಣು ಅಥವಾ ಪೇರಳೆ ಹಣ್ಣು ಅಂತ ಹೇಳ್ತಾರೆ, ನಮ್ಮ ಕಡೆ ಸೀಬೆಹಣ್ಣು ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡ್ಬೋದು. ಆ್ಯಪಲ್ ಯೂಸ್ ಮಾಡಿ, ಪಪ್ಪಾಯ ಯೂಸ್ ಮಾಡಿ, ಬೆರೀಸ್, ಸ್ಟ್ರಾಬೆರಿ ಈ ಥರ ಬೆರೀಸ್ ಬರುತ್ತಲ್ಲ ಆ ಥರ ಯೂಸ್ ಮಾಡಿ, ವಾಟರ್ ಮೆಲನ್ ಯೂಸ್ ಮಾಡಿ, ಆದಷ್ಟು ಆರೆಂಜ್ ಯೂಸ್ ಮಾಡಿ. ಈ ಥರ ಹಣ್ಣುಗಳ್ನ ಸ್ವಲ್ಪ ಹುಳಿ ಸಿಟ್ರಿಕ್ ಇರೋವಂಥ ಹಣ್ಣುಗಳನ್ನ ಯೂಸ್ ಮಾಡಿ. ಇದರಿಂದ ವೆಯ್ಟ್ ಲಾಸ್ ಅಂತೂ ಜಾಸ್ತಿ ಆಗುತ್ತೆ, ವೆಯ್ಟ್ ಲಾಸ್ ಅಂತೂ ಚೆನ್ನಾಗಾಗುತ್ತೆ. ಇದನ್ನು ಯೂಸ್ ಮಾಡಿ. ಅದು ಆದಷ್ಟು ಸೀಸನಲ್ ಫ್ರೂಟ್ಸ್ನ ಯೂಸ್ ಮಾಡ್ಕೊಂಡೋಗಿ. ಸೀಸನಲ್ಲಿ ಯಾವ್ಯಾವ ಫ್ರೂಟ್ ಇರುತ್ತೆ, ಈಗ ಕಿತ್ತಳೆ ಹಣ್ಣಿನ ಸೀಸನ್ನು, ಈ ಟೈಮಲ್ಲಿ ಆರೆಂಜ್ ಜಾಸ್ತಿ ಸಿಗುತ್ತೆ, ಅಂಥ ಸೀಸನ್ ಫ್ರೂಟ್ಸ್ನ ಯೂಸ್ ಮಾಡ್ಕೊಂಡೋಗಿ. ಹಾಗಂತ ಸೀಸನ್ ಫ್ರೂಟ್ಸ್ ಹೇಳಿದೆ ಅಂತ ಈಗ ಮ್ಯಾಂಗೋ ಸೀಸನ್ ನೆಕ್ಸ್ಟ್ ಬರುತ್ತೆ, ಮಾವಿನ ಹಣ್ಣಿನ ಸೀಸನು. ಮಾವಿನ ಹಣ್ಣಿನ ಸೀಸನ್ ಬಂತು, ಸೀಸನ್ ಫ್ರೂಟ್ ತಿನ್ನಬೇಕು ಅಂತ ಮಾವಿನ ಹಣ್ಣನ್ನ ಜಾಸ್ತಿ ತಿನ್ನೋಕೆ, ಮ್ಯಾಂಗೋನ ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ. ಇದರಿಂದ ಅದು ಸ್ವೀಟ್ ಜಾಸ್ತಿ ಇರೋದ್ರಿಂದ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಅದಲ್ಲದೆ ಹಲಸಿನ ಹಣ್ಣಿನ ಸೀಸನ್ ಬಂದರೂ ಅಷ್ಟೇ, ಲಾಸ್ಟ್ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಹಲಸಿನ ಹಣ್ಣಿನ ಸೀಸನ್ ಬಂತು, ಸೀಸನ್ ಫುಡ್ ತಿನ್ನಬೇಕು ಅಂತ ಹೇಳಿದ್ದಾರೆ, ಫ್ರೂಟ್ ತಿನ್ನಬೇಕು, ಸೀಸನ್ ಫ್ರೂಟ್ನ ತಿನ್ನಬೇಕು ಅಂತ ಹೇಳಿದ್ದಾರೆ ಅಂದ್ಬಿಟ್ಟು ಹೊಟ್ಟೆ ತುಂಬ ಹಲಸಿನ ಹಣ್ಣೇ ತಿನ್ನೋದಲ್ಲ. ಹಾಗೆಯೇ ಸಪೋಟೊ ಸೀಸನ್ ಬಂದರೆ ಸಪೋಟೊ ಹಣ್ಣನ್ನ ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ. ಸೀಸನ್ ಫ್ರೂಟು ನಿಜ ಸ್ವಲ್ಪ ತಗೊಳ್ಳಿ, ತುಂಬ ತಗೊಳಕ್ಕೆ ಹೋಗ್ಬೇಡಿ. ಈಗ ವೆಯ್ಟ್ ಲಾಸ್ ಆಗೋವಂಥ ಹಣ್ಣನ್ನ ಹೇಳಿದೆ ಅಲ್ವಾ, ಅಂಥ ಹಣ್ಣನ್ನ ನೀವು ತಗೊಳ್ಳಿ. ಸೀಸನ್ ಹಣ್ಣನ್ನ ತಿನ್ನಿ, ಆದರೆ ಯಾವ ಹಣ್ಣನ್ನ ತಿನ್ನಬೇಕು? ಈ ನೇರಳೆ ಹಣ್ಣಿರುತ್ತೆ, ಅದು ಸೀಸನ್ ಹಣ್ಣು. ನೇರಳೆ ಹಣ್ಣನ್ನ ಚೆನ್ನಾಗಿ ಯೂಸ್ ಮಾಡಿ, ಕಿತ್ತಳೆ ಹಣ್ಣನ್ನ ಚೆನ್ನಾಗಿ ಯೂಸ್ ಮಾಡಿ. ಈ ಥರ ಸಪೋಟ ಮತ್ತು ಮ್ಯಾಂಗೋ ಮತ್ತು ಹಲಸಿನ ಹಣ್ಣು ಇವು ಮೂರನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಹೆವಿ ಸ್ವೀಟ್ ಇರೋದ್ರಿಂದ ಸ್ವಲ್ಪ ದಪ್ಪ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ವೆಯ್ಟ್ ಕಮ್ಮಿ ಮಾಡಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತೀವಿ ಅಲ್ವಾ, ನಿಜವಾಗ್ಲೂ ಕಷ್ಟಪಡ್ತೀವಿ, ಡಯಟ್ ಮಾಡ್ತೀವಿ.
ಹಾಗೆಯೇ ಎಕ್ಸಸೈಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪೌಡರ್ ಕುಡಿಯೋ ಬದಲು ವಾಕ್ ಮಾಡಿ. ನಿಜವಾಗ್ಲೂ ಆ ಪೌಡರು ಈ ಪೌಡರ್ ಹೇಳಿದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಿರುತ್ತೆ ನಿಜ, ನನಗೂ ಗೊತ್ತು ಪೌಡರ್ ಕುಡಿದ್ರೆ ರಿಸಲ್ಟ್ ಬರುತ್ತೆ. ಆದರೆ ಏನು ರಿಸಲ್ಟ್ ಬರುತ್ತೆ ನಿಜವಾಗ್ಲೂ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ನಿಮ್ಮ ಕ್ಯಾಲರೀಸ್ ಬರ್ನ್ ಆಗೋದ್ರ ಜೊತೆಗೆ ನಿಮ್ಮ ಮಸಲ್ಸು ಕೂಡ ಲಾಸ್ ಆಗ್ತಾ ಹೋಗುತ್ತೆ. ಪೌಡರ್ ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ, ಆದಷ್ಟು ಮನೆ ಫುಡ್ನ ತಿನ್ನಿ, ಎಲ್ಲ ಪ್ರೋಟೀನು ವಿಟಮಿನ್ಸು ಹಣ್ಣು ತರಕಾರಿಗಳನ್ನ ತಿನ್ನಿ, ಅದ್ರ ಜೊತೆಗೆ ಕಾರ್ಬನ್ಸು ಆ್ಯಡ್ ಮಾಡ್ಕೊಳ್ಳಿ. ರೈಸ್ ತಿನ್ನಿ, ಮುದ್ದೆ ತಿನ್ನಿ, ಚಪಾತಿ ತಿನ್ನಿ, ಬರೀ ಪೌಡರನ್ನು ಕುಡಿಬೇಡಿ. ಈಗ ಸ್ಟಾರ್ಟಿಂಗ್ ನಿಮಗೆ ರಿಸಲ್ಟ್ ಸಿಗ್ಬೋದು, ಮುಂದೆ ಹೋಗ್ತಾ ಹೋಗ್ತಾ ತುಂಬಾ ತೊಂದರೆ ಆಗುತ್ತೆ. ಅದ್ರ ಜೊತೆಗೆ ಒಂದು ಮಂತು ಶುಗರ್ ಬಿಡೋದ್ರಿಂದ ಏನೆಲ್ಲ ಯೂಸಸ್ ಆಗುತ್ತೆ ಅನ್ನೋದನ್ನ ಹಾಗೆಯೇ ಹೇಳ್ಬಿಡ್ತೀನಿ. ಒಬ್ಬೊಬ್ಬರಿಗೆ ಟೀ ಕಾಫಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಹೌದು, ನಾನು ಕೂಡ ಕಾಫಿಗೆ ಬೆಳಗ್ಗೆ ತಿಂಡಿ ಆಯಿತು ಅಂದರೆ ಕಾಫಿ ಕುಡಿಬೇಕು ಅಂತಲೇ ಅನಿಸ್ತಿತ್ತು, ಅಡಿಕ್ಟ್ ಆಗಿಬಿಡ್ತಿದ್ದೆ. ಅವತ್ತಿನ ದಿನ ನಾನು ಕಾಫಿ ಕುಡಿಲಿಲ್ಲ ಅಂದರೆ ಹನ್ನೆರಡು ಗಂಟೆ ಆಯಿತು ಅಂದರೆ ತಲೆನೋವು ಬಂದುಬಿಡೋದು. ಅಯ್ಯೋ ನಾನೇನೋ ಕಾಫಿ ಕುಡಿಲೇ ಇಲ್ವಲ್ಲ ಅನ್ನೋ ಥರ ಒಂಥರ ಫೀಲ್ ಆಗ್ತಿತ್ತು, ಒಂಥರ ಕಿರಿಕಿರಿ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಅದೇ ರೀತಿ ಪ್ರತಿಯೊಬ್ಬರಿಗೂ ಅಡಿಕ್ಟ್ ಆಗಿರೋರಿಗೆ, ನಿಜವಾಗ ಸಡನ್ನಾಗಿ ಶುಗರ್ ಬಿಡಬೇಕು ಅನ್ನೋರಿಗೆ, ಈ ಥರ ಅಡಿಕ್ಟ್ ಆಗಿರೋರಿಗೆ ತುಂಬಾ ಕಷ್ಟ ಆಗುತ್ತೆ. ಒಬ್ಬೊಬ್ಬರಿಗೆ ಚಾಕ್ಲೇಟ್ ತಿನ್ನೋ ಅಂತ ಕ್ರೇಜ್ ಇರುತ್ತೆ, ಒಬ್ಬೊಬ್ಬರಿಗೆ ಸ್ವೀಟ್ ತಿನ್ನೋ ಸ್ವೀಟ್ ತಿನ್ನಬೇಕು ಅನ್ನೋ ಅಂಥವ್ರು ಇರ್ತಾರೆ. ಸಡನ್ನಾಗಿ ಬಿಟ್ಟಾಗ ಸ್ವೀಟ್ ತಿನ್ನಬೇಕು ಅಂತ ಒದ್ದಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಸ್ವೀಟ್ ತಿನ್ನಬೇಕು ಅಂತ ಒದ್ದಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಏನೋ ಮಿಸ್ ಮಾಡ್ಕೋತಿದ್ದೀವಿ ಅನ್ನೋ ಚಡಪಡಿಕೆ ಕೂಡ ಸ್ಟಾರ್ಟ್ ಆಗುತ್ತೆ. ಫಸ್ಟು ಒಂದು ವೀಕ್ ಈ ಥರ ಆಗುತ್ತೆ, ಅಯ್ಯೋ ಏನೋ ಮಿಸ್ ಮಾಡ್ಕೋತಿದ್ದೀವಲ್ಲಪ್ಪ ಅನ್ನೋ ಒಂದು ಚಡಪಡಿಕೆ ಕೂಡ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಸ್ಟಾರ್ಟಿಂಗ್ ಸ್ವೀಟ್ ಬಿಟ್ಟರೆ ತುಂಬಾ ಕಷ್ಟ ಆಗುತ್ತೆ. ಒಂದು ವಾರ ಅಂತೂ ತುಂಬ ಏನೋ ಬಿಟ್ಬಿಟ್ಟಿದ್ವಿ ಅಲ್ವಾ ಅನ್ನೋ ಥರ ಜಿಗುಪ್ಸೆ ಬಂದಂಗೆ ಆಗುತ್ತೆ. ಅದೇ ಎರಡನೇ ವಾರಕ್ಕೆ ಕಾಲಿಟ್ಟು ನೋಡಿ, ನಿಮ್ಮ ಬಾಡಿನಲ್ಲಿ ನಿಮ್ಮ ಮೈಂಡಲ್ಲಿ ಫುಲ್ ಚೇಂಜಸ್ ಆಗಿರುತ್ತೆ. ನೀವೇ ನೋಡಿ, ವೆಯ್ಟ್ ಲಾಸು ಕೂಡ ಆಗ್ತಾ ಬರುತ್ತೆ. ಒಂದು ವಾರಕ್ಕೇ ನಿಮ್ಮ ವೆಯ್ಟಲ್ಲಿ ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಪಿಂಪಲ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಈ ಶುಗರ್ ಯೂಸ್ ಮಾಡ್ತಾ ಇರ್ತೀರಲ್ವ, ಆ ಶುಗರ್ನ ಸಡನ್ನಾಗಿ ಬಿಡ್ತಿರಲ್ವ, ನಿಮ್ಮ ಮುಖದಲ್ಲಿ ನಿಜವಾಗ್ಲೂ ಗ್ಲೋನೆಸ್ ಇರುತ್ತೆ, ಪಿಂಪಲ್ ಕಮ್ಮಿ ಆಗಿರುತ್ತೆ, ಅದ್ರ ಜೊತೆಗೆ ವೆಯ್ಟ್ ಕೂಡ ಲಾಸ್ ಆಗಿರುತ್ತೆ. ಬೆಳಗ್ಗೆ ಎದ್ದಾಗ ಏನೋ ಒಂಥರ ಫ್ರೆಶ್ ಅನ್ನೋ ಥರ ಫೀಲ್ ಆಗುತ್ತೆ. ಅವತ್ತಿನ ದಿನ ಎಲ್ಲ ನೀವು ಆ್ಯಕ್ಟಿವ್ ಆಗಿರ್ತೀರಿ. ನಿಜವಾಗ್ಲೂ ಶುಗರ್ ಬಿಟ್ಟು ನೋಡಿ, ನಿಮ್ಮ ಡಿಫ್ರೆನ್ಸು ನಿಮ್ಮ ಫೀಲಿಂಗ್ಸ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಆಯಿತಾ. ನಿಮ್ಮಲ್ಲಿ ನೀವು ಚಾಲೆಂಜಾಗಿ ತೊಗೊಂಡ್ರಿ ಅಂತ ಅಂದ್ಕೊಳ್ಳಿ, ನಿಜವಾಗ್ಲೂ ನಿಮ್ಮ ಪಕ್ಕ ಏನೇ ಇದ್ರೂ ನೀವು ತಿನ್ನೋಕ್ಕೆ ಇಷ್ಟಪಡಲ್ಲ. ಒಂದು ವಾರ ಕಷ್ಟ ಆಗುತ್ತೆ ನಿಜ ಸ್ವೀಟ್ ತಿನ್ನೋರಿಗೆ. ತುಂಬ ಸ್ವೀಟ್ ಇಷ್ಟಪಡೋರು, ಚಾಕ್ಲೇಟ್ ಇಷ್ಟಪಡೋರು, ಕಾಫಿ ಟೀ ಇಷ್ಟಪಡೋರು, ಸ್ವಲ್ಪ ಬೇಕ್ರಿ ಫುಡ್ಡೆಲ್ಲ ಇಷ್ಟಪಡೋರಿಗೆ ಒಂದು ವಾರ ಅಂತೂ ತುಂಬಾ ನರಕ ಯಾತನೆ ಅನಿಸ್ಬಿಡುತ್ತೆ. ಅಯ್ಯೋ ಏನೋ ಬಿಟ್ಬಿಟ್ಟಿದ್ದೀವಿ, ಏನೋ ಮಿಸ್ ಮಾಡ್ಕೋತಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಬರುತ್ತೆ. ಆಮೇಲೆ ಆಮೇಲೆ ನೆಕ್ಸ್ಟ್ ವೀಕಿಂದ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ನೋಡಿ, ನಿಜವಾಗ್ಲೂ ಅವ್ರು ತಿಂತಾಯಿದ್ರು ನಮಗೆ ಕೊಡೋಕೆ ಬಂದ್ರೂ ಇಲ್ಲ ಬೇಡ ನನಗಿಷ್ಟ ಇಲ್ಲ, ನಾನು ತಿನ್ನಲ್ಲ ಅಂತಲೇ ನಿಮ್ಮ ರೆಸ್ಪಾನ್ಸ್ ಬರುತ್ತೆ ಹೊರತು ತಿನ್ನಬೇಕು ಅಂತ ನಿಮ್ಗೆ ಅನಿಸಲ್ಲ. ಯಾಕೆಂದರೆ ನಿಮ್ಮ ಮೈಂಡಲ್ಲಿ ಅಷ್ಟು ಗ್ಯಾರಂಟಿಯಾಗಿ ಕೂತ್ಬಿಟ್ಟಿರುತ್ತೆ, ಹೌದು ನಾನು ಡಯಟಲ್ಲಿದ್ದೀನಿ, ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಇವನ್ನೆಲ್ಲ ತಿನ್ನಬಾರ್ದು ನಾನು ಅನ್ನೋದು ನಿಮ್ಮ ಮೈಂಡಲ್ಲಿ ಬಂದುಬಿಟ್ರೆ ನಿಜವಾಗ್ಲೂ ಮುಂದೆ ಏನೇ ಇಟ್ರು, ಯಾವುದೇ ರೀತಿ ಒಳ್ಳೊಳ್ಳೆ ಸ್ವೀಟ್ ಇಟ್ರು ನಿಮಗೆ ತಿನ್ನಬೇಕು ಅಂತ ಅನಿಸಲ್ಲ. ಮೊದಲು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿಬಿಡಬೇಕು, ನಾನು ಇದನ್ನು ತಿನ್ನಬಾರ್ದು, ನಾನು ಡಯಟಲ್ಲಿರಬೇಕು, ನಾನು ಸ್ವಲ್ಪ ನನ್ನ ಬಾಡಿ ವೆಯ್ಟನ್ನ ಕಮ್ಮಿ ಮಾಡಬೇಕು, ನಾನು ಆರೋಗ್ಯಕರವಾಗಿರಬೇಕು, ಫಿಟ್ಟಾಗಿರಬೇಕು, ನಾನು ಅಟ್ರಾಕ್ಟಿವಾಗಿ ಕಾಣೋ ಥರ ಇರಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿದ್ದರೆ ನೀವು ಏನೇ ಆದ್ರೂ ಯಾರೇ ಹೇಳಿದ್ರು ಏ ಒಂದಿನ ಅಲ್ವಾ ಏನಾಗಲ್ಲ, ಡಯಟ್ ಮಿಸ್ ಆದರೂ ಪರವಾಗಿಲ್ಲ, ಬಾ ಈ ಕಡೆ ಒಂದು ಕಡೆ ಹೋಟೆಲ್ಗೆ ಹೋಗೋಣ, ಪಾರ್ಟಿಗೆ ಹೋಗೋಣ ಅಂತ ಕರೆದ್ರೂ ಅಲ್ಲಿ ಹೋದ್ರೂ ನೀವು ಈ ಈ ಥರ ಎಲ್ಲ ತಿನ್ನೋಕೆ ಮನಸ್ಸು ಬರಲ್ಲ. ನೀವು ಬೇರೆ ರೀತಿಯೇ ಹೆಲ್ದಿ ಫುಡ್ನ ತಿಂತೀರಿ ಅಂತ ನಾನು ಅನ್ಕೋತೀನಿ. ಹಾಗೆಯೇ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಏಕೆಂದರೆ ನಾನು ಮಾಡಿದ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದಷ್ಟು ಈ ಫುಡ್ಡಿ ಐಟಮ್ಸು ಈ ಯೂಟ್ಯೂಬ್ ನೋಡ್ತಾ ಇರ್ತೀರಲ್ವ, ಯೂಟ್ಯೂಬಲ್ಲಿ ಆದಷ್ಟು ನಿಮಗಿಷ್ಟ ಆದಂತಹ ಚಾಕ್ಲೇಟು, ಸ್ವೀಟ್ ಇರೋದು, ನಾನ್ ವೆಜ್ಜು, ಚಿಕನ್ನು, ಕಬಾಬು, ಮಟನ್ನು ಈ ಥರ ಇರೋ ಐಟಮ್ಸ್ಗಳನ್ನ ಆದಷ್ಟು ನೋಡೋದು ಕಮ್ಮಿ ಮಾಡಿ ಆಯಿತಾ. ನಿಜವಾಗ್ಲೂ ಅದನ್ನ ನೋಡ್ತಾ ಇದ್ದರೆ ನೀವೇ ಟೆಂಪ್ಟ್ ಆಗ್ಬಿಡ್ತೀರಾ, ಹೌದು ಏನಾದ್ರು ಆಗೋಗ್ಲಪ್ಪ, ನಾನು ಇವತ್ತು ಡಯಟ್ ಮಿಸ್ ಆದರೂ ಪರವಾಗಿಲ್ಲ, ನಾನು ತಿನ್ನಲೇಬೇಕು ಅನ್ನೋ ಹಠ ಶುರುವಾಗುತ್ತೆ. ಮೊನ್ನೆ ನಾನು ಅದೇ ತಪ್ಪು ಮಾಡಿದೆ. ಸಂಡೇ ಚಿಕನ್ ಬಿರಿಯಾನಿ ಎಲ್ಲ ನೋಡ್ತಾ ಇದ್ದೆ, ಮಟನ್ ಬಿರಿಯಾನಿ ಈ ಥರ ನೋಡ್ತಾ ಇದ್ದೆ. ಅವತ್ತು ನೈಟ್ ತರಿಸ್ಕೊಳ್ಳೋವರೆಗೂ ಬಿಡಲಿಲ್ಲ, ಮನೇಲಿ ತಂದು ಬಿರಿಯಾನಿ ಎಲ್ಲ ಮಾಡಿದ್ದು ಆಯಿತು. ಆ ಥರ ತಪ್ಪು ಮಾಡ್ಕೊಬಿಡ್ತೀವಿ, ಇದರಿಂದ ವೆಯ್ಟ್ ಮತ್ತೆ ಗೈನ್ ಆಗುತ್ತೆ. ಪ್ಲೀಸ್ ನಾನು ಮಾಡಿರೋ ತಪ್ಪನ್ನ ನೀವು ಕೂಡ ಮಾಡೋಕ್ಕೆ ಹೋಗ್ಬಿಡಿ. ಈ ಥರ ಜಾಸ್ತಿ ವಿಡಿಯೋಗಳು ಅಂದರೆ ಈ ಥರ ಫ್ಯಾಟಿ ಇರೋಂತಹ, ಫುಡ್ಡಿ ಇರೋಂತಹ ವೀಡಿಯೋಗಳನ್ನ, ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ನಿಜವಾಗ್ಲೂ ಬಾಯಲ್ಲಿ ನೀರು ಬಂದುಬಿಡುತ್ತೆ ಆಯಿತಾ. ಇದರಿಂದ ನಾವು ಟೆಂಪ್ಟಾಗಿ ಹೋಗ್ತೀವಿ, ಹೌದು ತಿನ್ನಲೇಬೇಕು, ಒಂದಿನ ಅಲ್ವಾ ತಿಂದ್ಬಿಡೋಣ, ಏನಾದ್ರು ಆಗೋಗ್ಲಿ. ಏಕೆಂದರೆ ನಾವು ಡಯಟಲ್ಲಿರೋದ್ರಿಂದ ರುಚಿ ರುಚಿಯಾಗಿರೋದನ್ನ ಜಾಸ್ತಿ ತಿಂತಾ ಇಲ್ಲ ಅಲ್ವಾ. ಅಂಥ ವೀಡಿಯೋಗಳನ್ನ ನೋಡಿದಾಗ ತಿನ್ನಬೇಕು ತಿನ್ನಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಆಸೆ ಆಗುತ್ತೆ. ಅದಕ್ಕೆ ಅಂಥ ವೀಡಿಯೋಗಳನ್ನ ಆದಷ್ಟು
ಕಡಿಮೆ ನೋಡಿ. ಹೆಲ್ತಿ ರೆಸಿಪಿ, ಡಯಟ್ ರೆಸಿಪಿಗಳಿರ್ತಾವಲ್ಲ, ಅಂಥ ವಿಡಿಯೋಗಳನ್ನ ಜಾಸ್ತಿ ನೋಡ್ತಾಯಿರಿ. ಆಗ ಇನ್ನೂ ನಿಮಗೆ ಮೋಟಿವೇಟ್ ಸಿಗುತ್ತೆ. ಅಂಥ ವಿಡಿಯೋಗಳನ್ನ ನೋಡಿದಾಗ ಹೌದು ಈ ರೆಸಿಪಿನ ನಾನು ಮಾಡೋಣ, ನಾಳೆ ಟ್ರೈ ಮಾಡೋಣ, ವೆಯ್ಟ್ ಲಾಸ್ ಆಗುತ್ತೆ, ಇದೊಂಥರ ಚೆನ್ನಾಗಿದೆ ರೆಸಿಪಿ ಅನ್ನೋದಕ್ಕೆ ನೀವು ಟ್ರೈ ಮಾಡ್ಕೋಬೋದು, ಹಾಗೆ ನೋಡ್ಕೋಬೋದು, ವೆಯ್ಟು ಕೂಡ ಲಾಸ್ ಮಾಡ್ಕೋಬೋದು. ಈ ಥರ ಫ್ಯಾಟಿ ಇರೋಂಥ ಆಯಿಲ್ ಜಾಸ್ತಿ ಹಾಕಿ ಬಿರಿಯಾನಿ ಮಾಡೋವಂತಹ ಐಟಮ್ಗಳನ್ನ ಆದಷ್ಟು ನೋಡೋಕೆ ಹೋಗ್ಬಿಡಿ. ನೋಡಿ, ನಾನು ಅದೇ ತಪ್ಪು ಮಾಡಿ ಅವತ್ತು ನೈಟ್ ಕೂಡ ಈ ಥರ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿನ ಎರಡನ್ನೂ ಮಾಡಿಕೊಂಡು ಆಯಿತು. ಆದರೆ ತುಂಬ ತೊಗೊಳ್ಳಿಲ್ಲ, ಸ್ವಲ್ಪ ತೊಗೊಂಡೆ. ಬಟ್ ಇಷ್ಟ ಇತ್ತಲ್ವ, ಹಾಗಾಗಿ ಸ್ವಲ್ಪ ತೊಗೊಂಡೆ, ತುಂಬ ಏನು ತೊಗೊಳ್ಳಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಈ ಥರ ಆಸೆ ಆಗ್ಬಿಡುತ್ತೆ, ಏನು ಮಾಡೋದು, ನಾನ್ ವೆಜ್ ತಿನ್ನೋರಲ್ವ, ಬಿಡೋಕ್ಕಾಗಲ್ಲ. ಹಾಗಾಗಿ ಆಸೆ ಆದಾಗ ನೀವು ಕೂಡ ಆಸೆ ಆದರೆ ಸ್ವಲ್ಪ ತಿನ್ನಿ, ಬಟ್ ಹೊಟ್ಟೆ ತುಂಬ ಕುತ್ತಿಗೆವರೆಗೆ ಬರೋ ಥರ ತಿನ್ನೋಕೆ ಹೋಗ್ಬಿಡಿ, ವೆಯ್ಟ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ನೀವು ಪಟ್ಟಿರೋ ಶ್ರಮಕ್ಕೂ ಕೂಡ ವ್ಯರ್ಥ ಆಗಬಾರ್ದಲ್ವ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಹಾಗೆಯೇ ಫಸ್ಟ್ ಡೇ ನನ್ನ ವೆಯ್ಟ್ ಬಂದು ಸಿಕ್ಸ್ಟಿ ಒನ್ ಇತ್ತು, second day sixty point seventy five ಇತ್ತು. ಇನ್ನು ಮೂರನೇ ದಿನ ಎಷ್ಟಿತ್ತಪ್ಪ ಅಂದರೆ ಸಿಕ್ಸ್ಟಿ ಪಾಯಿಂಟ್ ಫಿಫ್ಟಿ ಫೈವ್ ಇತ್ತಲ್ವ. ಹಾಗೆಯೇ ಇವತ್ತಿನ ವೆಯ್ಟ್ ಕೂಡ ಬಂದು ನಂದು ಸಿಕ್ಸ್ಟಿ ಪಾಯಿಂಟ್ ಫಿಫ್ಟಿ ಫೈಯೇ ಇದೆ. ಒಂದೊಂದು ದಿನ ಹೇಳಿದೆ, ಫಸ್ಟೇ ನಾನು ಸ್ಟಾರ್ಟಿಂಗ್ ಹೇಳಿದೆ, ಒಂದೊಂದು ದಿನ ವಿಡಿಯೋದಲ್ಲಿ ವ್ಯತ್ಯಾಸ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಈ ಥರ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳಿದೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಷ್ಟೇ.
ಇನ್ನು ನಾಳೆ ವೆಯ್ಟ್ ಎಷ್ಟಿದೆ ಹೇಗಿದೆ ಅಂತ ನೋಡೋಣ, ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, tata, bye bye.